ನಾನು ಅವತ್ತು ಎಷ್ಟೋ ಟ್ರೈ ಮಾಡಿದೆ ಹೇಳೋಕ್ಕೆ, ಅದು ಯಾರೂ ನಂಗೆ ಕೇಳಲಿಲ್ಲ. ಏನು ಸಾಧಿಸ್ಬಿಟ್ರಿ? ನಾನು ಒಂದೇ ಪ್ರಶ್ನೆ ಕೇಳ್ತೀನಿ ಎಲ್ಲ ಅವ್ರ ಅಭಿಮಾನಿಗಳಿಗೆ, ನೀವು ಎದೆ ಮುಟ್ಕೊಂಡು ಇದನ್ನು ಸತ್ಯನ ಅಸತ್ಯ ಅಂತ ಹೇಳಬೇಕು. ಅವನನ್ನು ನಾನು ಭಾಳ ಪ್ರೀತಿಸ್ತೀನಿ ದರ್ಶನ. ಇವತ್ತೂ ನಾಳೆನೂ ನಾಡ್ದು ಯಾವತ್ತೂ ಪ್ರೀತಿಸ್ತೀನಿ. ನಮ್ಮ ಹುಡುಗ ಅವನು, ನಮ್ಮ ಕನ್ನಡದ ಹುಡುಗ. ಅವನಿಗೆ ಯಾವತ್ತು ಯಾವುದೋ ಒಂದು ಸ್ಥಿತಿಯಲ್ಲಿ ಇಡೀ ಪೊಲೀಸು ಅವನಿಗೆ ಅರೆಸ್ಟ್ ಮಾಡಿ ಅವನ ಕಾಲಲ್ಲಿ ಚಪ್ಪಲಿ ಇಲ್ಲದೆ ನಿಲ್ಲಿಸಿದ್ರಲ್ಲ, ಅವತ್ತು ಯಾರು ಬಂದಿದ್ರು ಅಂತ ಪ್ರಶ್ನೆ ಕೇಳ್ತೀನಿ. ಎಷ್ಟು ಜನ ಸಿನಿಮಾ ನಟರು ಬಂದಿದ್ರಿ ನೀವು? ಅವತ್ತು ಬಂದಿದ್ದವನು Jaggesh ಒಬ್ಬನೇ. ಅವನ ಪರವಾಗಿ ಜೊತೆಗೆ ನನ್ನ ಜೊತೆಗೆ ಸಾಥ್ ಕೊಟ್ಟವನು ಸಾರಾ ಗೋವಿಂದು. ಇವತ್ತು ಆ DCP ಅವರು ರಿಟೈರ್ಡ್ ಆಗಿರ್ಬೋದು, ಸಿದ್ದರಾಮಪ್ಪ ಅಂತ. ಅವರ ಜೊತೆ ಎಷ್ಟು ಮಟ್ಟಿಗೆ ನಾನು ಜಗಳ ಮಾಡಿದ್ದೀನಿ ಅಂದರೆ, ಅವತ್ತು ಹೋಮ್ ಮಿನಿಸ್ಟರ್ ಆಗಿದ್ದಂಥ ಅಶೋಕ್ ಅವರಿಗೆ ಫೋನ್ ಮಾಡ್ತೀನಿ. ನಿಮ್ಗೆ ಗೊತ್ತು, ಒಬ್ಬ ಮಿನಿಸ್ಟ್ರು ಒತ್ತಡದಲ್ಲಿರ್ತಾರೆ, ಸಿಗೋಲ್ಲ. ಕಿರ್ಚಾಡ್ತೀನಿ ಸ್ಟೇಷನ್. ನನಗೆ ಹೋಮ್ ಮಿನಿಸ್ಟರ್ ಕನೆಕ್ಟ್ ಮಾಡಿ ದಯವಿಟ್ಟು ನಾನು ಮಾತಾಡಬೇಕು. ಪಾಪ ನಮ್ಮ ಅಶೋಕ್ ಅವರು ಇಮಿಡಿಯೇಟಾಗಿ ಎಲ್ಲೋ ಬಂದು ಏನಪ್ಪ ಅಂದರು, ಸರ್ ಇದೆಲ್ಲ ಸರಿ ಇಲ್ಲ. ಅಷ್ಟು ಒಬ್ಬ ದೊಡ್ಡ ನಟನಿಗೆ ಯಾರೋ ಒಂದು ಸಣ್ಣ ಹೀರೋಯಿನ್ ಮನೆ ಒಳಗಡೆ ಕೂಡಾಕಿ ಕಾಲಿಗೆ ಚಪ್ಪಲಿ ಇಲ್ಲ, ಆ ಥರ ನಿಲ್ಲಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಅವನಿಗೆ ಇಮಿಡಿಯೇಟ್ ಆಗಿ ಏನು ಮಾಡ್ತೀರಾ, ಕಾನೂನು ಪ್ರಕ್ರಿಯೆ ಪ್ರಕಾರ ಏನು ಮಾಡ್ತೀರಾ ಮಾಡಿ, ಕಾಯಿಸ್ಬೇಡಿ. ನಾನು ಅವತ್ತು ಎಷ್ಟೋ ಟ್ರೈ ಮಾಡಿದೆ ಹೇಳೋಕ್ಕೆ, ಅದು ಯಾರೂ ನಂಗೆ ಕೇಳಲಿಲ್ಲ. ಏನು ಸಾಧಿಸ್ಬಿಟ್ರಿ? ನಾನು ಒಂದೇ ಪ್ರಶ್ನೆ ಕೇಳ್ತೀನಿ ಎಲ್ಲ ಅವ್ರ ಅಭಿಮಾನಿಗಳಿಗೆ, ನೀವು ಎದೆ ಮುಟ್ಕೊಂಡು ಇದನ್ನು ಸತ್ಯನ ಅಸತ್ಯ ಅಂತ ಹೇಳಬೇಕು. ಅವನನ್ನು ನಾನು ಭಾಳ ಪ್ರೀತಿಸ್ತೀನಿ ದರ್ಶನ. ಇವತ್ತೂ ನಾಳೆನೂ ನಾಡ್ದು ಯಾವತ್ತೂ ಪ್ರೀತಿಸ್ತೀನಿ. ನಮ್ಮ ಹುಡುಗ ಅವನು, ನಮ್ಮ ಕನ್ನಡದ ಹುಡುಗ. ಅವನಿಗೆ ಯಾವತ್ತು ಯಾವುದೋ ಒಂದು ಸ್ಥಿತಿಯಲ್ಲಿ ಇಡೀ ಪೊಲೀಸು ಅವನಿಗೆ ಅರೆಸ್ಟ್ ಮಾಡಿ ಅವನ ಕಾಲಲ್ಲಿ ಚಪ್ಪಲಿ ಇಲ್ಲದೆ ನಿಲ್ಲಿಸಿದ್ರಲ್ಲ, ಅವತ್ತು ಯಾರು ಬಂದಿದ್ರು ಅಂತ ಪ್ರಶ್ನೆ ಕೇಳ್ತೀನಿ. ಎಷ್ಟು ಜನ ಸಿನಿಮಾ ನಟರು ಬಂದಿದ್ರಿ ನೀವು? ಅವತ್ತು ಬಂದಿದ್ದವನು Jaggesh ಒಬ್ಬನೇ. ಅವನ ಪರವಾಗಿ ಜೊತೆಗೆ ನನ್ನ ಜೊತೆಗೆ ಸಾಥ್ ಕೊಟ್ಟವನು ಸಾರಾ ಗೋವಿಂದು. ಇವತ್ತು ಆ DCP ಅವರು ರಿಟೈರ್ಡ್ ಆಗಿರ್ಬೋದು, ಸಿದ್ದರಾಮಪ್ಪ ಅಂತ. ಅವರ ಜೊತೆ ಎಷ್ಟು ಮಟ್ಟಿಗೆ ನಾನು ಜಗಳ ಮಾಡಿದ್ದೀನಿ ಅಂದರೆ, ಅವತ್ತು ಹೋಮ್ ಮಿನಿಸ್ಟರ್ ಆಗಿದ್ದಂಥ ಅಶೋಕ್ ಅವರಿಗೆ ಫೋನ್ ಮಾಡ್ತೀನಿ. ನಿಮ್ಗೆ ಗೊತ್ತು, ಒಬ್ಬ ಮಿನಿಸ್ಟ್ರು ಒತ್ತಡದಲ್ಲಿರ್ತಾರೆ, ಸಿಗೋಲ್ಲ. ಕಿರ್ಚಾಡ್ತೀನಿ ಸ್ಟೇಷನ್. ನನಗೆ ಹೋಮ್ ಮಿನಿಸ್ಟರ್ ಕನೆಕ್ಟ್ ಮಾಡಿ ದಯವಿಟ್ಟು ನಾನು ಮಾತಾಡಬೇಕು. ಪಾಪ ನಮ್ಮ ಅಶೋಕ್ ಅವರು ಇಮಿಡಿಯೇಟಾಗಿ ಎಲ್ಲೋ ಬಂದು ಏನಪ್ಪ ಅಂದರು, ಸರ್ ಇದೆಲ್ಲ ಸರಿ ಇಲ್ಲ. ಅಷ್ಟು ಒಬ್ಬ ದೊಡ್ಡ ನಟನಿಗೆ ಯಾರೋ ಒಂದು ಸಣ್ಣ ಹೀರೋಯಿನ್ ಮನೆ ಒಳಗಡೆ ಕೂಡಾಕಿ ಕಾಲಿಗೆ ಚಪ್ಪಲಿ ಇಲ್ಲ, ಆ ಥರ ನಿಲ್ಲಿಸೋದು ಎಷ್ಟು ಮಟ್ಟಿಗೆ ಸರಿ ಅಂತ ಹೇಳಿ ಅವನಿಗೆ ಇಮಿಡಿಯೇಟ್ ಆಗಿ ಏನು ಮಾಡ್ತೀರಾ, ಕಾನೂನು ಪ್ರಕ್ರಿಯೆ ಪ್ರಕಾರ ಏನು ಮಾಡ್ತೀರಾ ಮಾಡಿ, ಕಾಯಿಸ್ಬೇಡಿ.